ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ರಚ್ಚಿ ಯೂಟ್ಯೂಬ್ ಚಾನಲ್. ದಿಗಂತ್ರವರು ಬೇರೆ ಹೀರೋಗಳಿಗೆ ಕಂಪೇರ್ ಮಾಡಿದರೆ 2 ವರ್ಷಕ್ಕೊಮ್ಮೆ ಬ್ಯಾಕ್ ಟು ಬ್ಯಾಕ್ ಸಿನಿಮಾನ ಕೊಡ್ತಾ ಇದ್ದಾರೆ. ಆದರೆ 2017ರ ಮೇಲೆ ಬಂದಂಥ ಅವರ ಸಿನಿಮಾಗಳು ಪ್ರಾಮಿಸಿಂಗ್ ಆಗಿ ಇದ್ದಿಲ್ಲ. ಅದರಲ್ಲಿ ಗಾಳಿಪಟ 2ನ ಓಕೆ ಅಂತ ಹೇಳ್ಬೋದು. ಹೋದ ತಿಂಗಳು ರಿಲೀಸಾದ ಬ್ಯಾಚುಲರ್ ಪಾರ್ಟಿ ಕೂಡ ಸೌಂಡ್ ಮಾಡದೇ ಇದ್ದರೂ ಅವರ ಕಥೆನೂ ಅಷ್ಟು ಚೆನ್ನಾಗಿ ಇದ್ದಿಲ್ಲ. ಈಗ ಮಾರಿಗೋಲ್ಡ್ ಅನ್ನೋ ಅವರದೇ ಇನ್ನೊಂದು ಚಿತ್ರದ ಟೀಸರ್ ರಿಲೀಸ್ ಆಗಿದೆ. ನಾನು ಹೇಳೋದು ಏನಂದರೆ, ಈ ಥರ 10 ಸಿನಿಮಾ ಕೊಡೋ ಬದಲು ಹಿಂದೆ ಕೊಡ್ತಾ ಇದ್ದ ಹಾಗೆ ಸ್ಕ್ರಿಪ್ಟ್ನ ಕರೆಕ್ಟಾಗಿ ಸೆಲೆಕ್ಟ್ ಮಾಡಿ ಒಂದು ಸಿನಿಮಾ ಕೊಟ್ಟರು ಸಾಕು. ಈಗ ಮಾರಿಗೋಲ್ಡ್ ಹೇಗಿದೆ ಅಂತ ನೋಡೋಣ. ದಿಗಂತ್ರವರು ಹಾಗೂ ಬಿಗ್ ಬಾಸ್ ಖ್ಯಾತಿಯ ಸಂಗೀತ ಶೃಂಗೇರಿ ಅವರ ಲೀಡಾಗಿ ಆ್ಯಕ್ಟ್ ಮಾಡಿರುವ ಸಿನಿಮಾ ಮಾರಿಗೋಲ್ಡ್. ಈ ಸಿನಿಮಾ ರಾಘವೇಂದ್ರ ಎಂ ನಾಯಕ್ರವರು ಡೈರೆಕ್ಟ್ ಮಾಡಿದ್ದು, ರಘುವರ್ಧನ್ ರವರು ಪ್ರೊಡ್ಯೂಸ್ ಮಾಡಿದ್ದಾರೆ. ಹಾಗೆ ವೀರ್ ಸಮರ್ಥ್ರವರು ಸಂಗೀತವನ್ನು ನೀಡಿದ್ದಾರೆ. ಟೀಸರ್ ವಿಚಾರಕ್ಕೆ ಬಂದರೆ, ಇಡೀ ಟೀಸರಲ್ಲಿ ಹೈಲೈಟ್ ಆಗಿರೋದು ರಘು ನಿಡುವಳ್ಳಿ ಅವರ ಡೈಲಾಗ್ಸ್. ಇದನ್ನು ಸ್ಟ್ರಾಂಗ್ ಆಗಿ ಬರ್ಕೊಂಡಿದ್ದಾರೆ. ಆದರೆ ಇಡೀ ಮೂವಿನ ಕಥೆಯನ್ನು ಬಿಟ್ಟು ಬರೀ ಡೈಲಾಗ್ಸ್ನಿಂದನೇ ಕಂಪ್ಲೀಟ್ ಮಾಡದೇ ಇರಲಿ ಅಂತ ಅನ್ಕೋತೀನಿ. ಕ್ಯಾಸ್ಟಿಂಗ್ ವಿಚಾರಕ್ಕೆ ಬಂದರೆ, ದಿಗಂತ್ರವರು ಈ ಸಲ ರಾ ಲುಕ್ನಲ್ಲಿ ಕಾಣಿಸ್ಕೊಂಡಿದ್ದಾರೆ. ಸಿನಿಮಾದ ಕತೆ ಕೂಡ ಹಾಗೇ ಇರುತ್ತೆ ಅಂತ ಅನ್ಕೋತೀನಿ. ಹಾಗೆ ಸಂಗೀತರವರು ಬಾರ್ ಡ್ಯಾನ್ಸರ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಹಾಗೆ ಯಶ್ ಶೆಟ್ಟಿ ಮತ್ತು ಕಾಕ್ರೋಚ್ ಸುಧಿಯವರು ಕೂಡ ಈ ಸಿನಿಮಾದಲ್ಲಿ ನೋಡ್ಬೋದು. ಇದೊಂದು ಥ್ರಿಲ್ಲರ್ ಕಮ್ ಡ್ರಾಮಾ ಮೂವಿ ಅಂತ ಟೀಸರಲ್ಲೇ ಗೊತ್ತಾಗುತ್ತೆ. ಗೋಲ್ಡ್ ಬಿಸ್ಕೆಟ್ಗಳ ಸುತ್ತ ನಡೆಯೋ ಕತೆ ಇದಾಗಿದೆ. ಎಲ್ಲೋ ಒಂದು ಕಡೆ ಈ ಸಿನಿಮಾ ಮೇಕಿಂಗ್ ವೈಸ್ ಅಲ್ಲದಿದ್ದರೂ ಕತೆ ವಿಚಾರದಲ್ಲಿ ಚೆನ್ನಾಗಿರುತ್ತೆ ಅಂತ ನನಗೆ ಈ ಟೀಸರ್ ನೋಡಿದ ಮೇಲೆ ಅನಿಸ್ತು. ಅದಾಗೆ ಆಗಿ ದಿಗಂತ್ ಅವರಿಗೆ ಒಂದು ಕಮ್ ಬ್ಯಾಕ್ ಸಿಗಲಿ. ಇಷ್ಟು ಮಾರಿಗೋಲ್ಡ್ ಟೀಸರ್ನ ನನ್ನ ರಿವ್ಯೂ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಬಾಯ್.